ಸಂಜಯ್ ಜಯಚಂದ್ರ ಅವರಿಗೆ ಸಿರಾದಲ್ಲಿ ಬಹಳಷ್ಟು ಫ್ಯಾನ್ ಫಾಲೋವರ್ಸ್ ಇದೆ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಸಂಜಯ್ ಜಯಚಂದ್ರ ಅವರು ಕಾಣಿಸ್ಕೊಂಡ್ರು, ನಂತರ ಕ್ಷೇತ್ರಕ್ಕೆ ಬರೋದೇ ಇಲ್ಲ, ಬರ್ತಾ ಇಲ್ಲ. ಕಾರಣ ಏನು ಸರ್? ಯಾಕಂದ್ರೆ ಬಹಳಷ್ಟು ಕಾರ್ಯಕರ್ತರು ಮತ್ತು ನಿಮ್ಮ ಅಭಿಮಾನಿಗಳ ಕೂಗು ಕೂಡ ಆಗಿದೆ ಇದು.
ಈಗ ನನ್ನ ನಾ ನನ್ನ ನನಗೆ ಅಭಿಮಾನಿಗಳಿಗಿಂತ ನಾನು ಸಿರಾ ಜನರ ಅಭಿಮಾನಿ. ಏಕೆಂದರೆ ನಾನು ಅವರ ಮಗ.
ಹ್ಮ್
ನನ್ನ ಕರೆಗೆ ಹೋಗುಟ್ಟು ಎಲ್ಲರೂ ಬಂದು ಆಶೀರ್ವಾದ ಮಾಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ.
ಓಕೆ.
ಆದರೆ ಎಲ್ಲೋ ಒಂದು ಕಡೆಗೆ ಈಗೇನು ಇದೇನು ಏನು ಸೀಕ್ರೆಟ್ ಏನಲ್ಲ, ಇಡೀ ತಾಲೂಕಿಗೆ ಗೊತ್ತಿದೆ, ನನ್ನ ಕಾರ್ಯಕರ್ತರಿಗೆ ಗೊತ್ತಿದೆ.
ಹ್ಮ್
ನಾವು ಅಂದುಕೊಂಡ ರೀತಿಯಲ್ಲಿ ಇಲ್ಲಿ ಆಡಳಿತ ನಡೀತಾ ಇಲ್ಲ.
ಹ್ಮ್
ಆಮೇಲೆ ಅನೇಕ ವಿಷಯಗಳು ನಾನು ನನಗೆ ಹೇಳೋದಕ್ಕಿದೆ.
ಹ್ಮ್
ನಾನು ಎಲ್ಲೋ ಒಂದು ಕಡೆಗೆ ಸ್ವಲ್ಪ ಮನನೊಂದು ದೂರ ಉಳಿದಿದ್ದಾನೆ ಬಿಟ್ಟರೆ, ಯಾಕೆಂದರೆ ಆಡಳಿತದ ಚುಕ್ಕಾಣಿ ನನ್ನ ಕೈಲಿಲ್ಲ, ಆಡಳಿತ ಚುಕ್ಕಾಣಿ ಶಾಸಕರ ಕೈಲಿದೆ.
ಹೌದು,
ದುರದೃಷ್ಟ ಅಂದರೆ ಅವ್ರ ಸುತ್ತಮುತ್ತ ಇರೋ ಜನ ಜನರ ಕೈಲಿ ಉಳಿದಿದೆ, ಅದು ದುರುಪಯೋಗ ಆಗ್ತಾ ಇದೆ ಅನ್ನೋ ಒಂದು. ಮಗ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂದಾಗ ಎಲ್ಲೋ ಒಂದು ಕಡೆ ಅವ್ರು ಪ್ರೇರೇಪಣೆ ಕೊಟ್ಟು ನುಗ್ಗು ಮಗನೇ ಮಾಡು ಅಂತ ಹೇಳುವಂಥ ಪ್ರಸಂಗ ಬರಬೇಕಾಯ್ತು. ಅದು ನನ್ನ ವಿಷಯದಲ್ಲಿ ಎಲ್ಲೋ ಬರಲಿಲ್ಲ.
ಬರುತ್ತೆ.